ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. The Indian Spice YouTube ಚಾನಲ್ಗೆ ಸ್ವಾಗತ. ಒಂದು ಒಳ್ಳೆ ರೆಸ್ಟೋರೆಂಟ್ ಸ್ಟೈಲಿ ಚಿಕನ್ ತಂದೂರಿ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಿದ್ರೆ ಫುಲ್ ನೋಡಿ. 1 kg chicken ಇದು. ಈ ರೀತಿ ಕಟ್ ಮಾರ್ಕ್ಸ್ ಮಾಡ್ಕೊಬೇಕು. ನಾವು ವಿಡಿಯೋಲಿ ತೋರಿಸ್ತಾ ಇದೀನಲ್ಲ ಹಾಗೆ ಫುಲ್ ಬಾಡಿ ಎಲ್ಲ ಕಟ್ ಮಾಡ್ಕೊಬೇಕು. ಈ ರೀತಿ ಮಾರ್ಕ್ಸ್ ಮಾಡ್ಕೊಳ್ಳಿ, ಮಸಾಲೆ ಚೆನ್ನಾಗಿ ಅಂಟುತ್ತೆ ಅದಕ್ಕೆ. ಈ ರೀತಿ ಕಟ್ ಮಾಡ್ಕೊಳ್ರಿ ಫುಲ್ಲು ಬಾಡಿ ಎಲ್ಲ. ಕಬಾಬ್ ಪ್ಯಾಕೆಟ್ ಒಂದು, ಚಿಕನ್ ಮಸಾಲ ಒಂದು ಪ್ಯಾಕೆಟು, ಗರಂ ಮಸಾಲ ಒಂದು ಪ್ಯಾಕೆಟು, ಸಾಲ್ಟ್ ಒಂದು ಸ್ಪೂನು, ಚಿಲ್ಲಿ ಪೌಡ್ರ್ ಒಂದು ಸ್ಪೂನು, ಧನಿಯಾ ಪುಡಿ ಒಂದು ಸ್ಪೂನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಪ್ಯಾಕೆಟ್ ಹಾಕ್ಕೊಳ್ಳಿ. ಬ್ಲ್ಯಾಕ್ ಪೆಪ್ಪರ್ಸ್ ಒಂದು ಲೈಟಾಗಿ ಹಂಗೆ ಹಾಕ್ಕೊಳ್ಳಿ. ಒಂದು ಹಸಿ ಮೊಟ್ಟೆ ಒಂದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫುಡ್ ಕಲರ್ ಬೇಕಾದರೆ ಹಾಕ್ಕೊಳ್ಳಿ. ಮೊಸರು ಒಂದು ಪ್ಯಾಕೆಟ್ ಹಾಕ್ಕೊಳ್ಳಿ. ಮತ್ತೆ ಮಿಕ್ಸ್ ಮಾಡಿ ಚೆನ್ನಾಗಿ ಕ್ಲೀನಾಗಿ ಫುಲ್ ಪೇಸ್ಟ್ ಥರ ಆಗಬೇಕು. ಮತ್ತು ಕೋಳಿಗೆಲ್ಲ ಕ್ಲೀನಾಗಿ ಹಚ್ಚಬೇಕು ಫುಲ್ಲು ನೀಟಾಗಿ. ಅಲ್ಲಿ ಎಲ್ಲಿ ಬಿಡ್ದಿರ ಒಳಗಡೆ ಎಲ್ಲ ಇನ್ಸೈಡೆಲ್ಲ ಹಚ್ಚಬೇಕು. ನೋಡಿ ಫೈನಲಾಗಿ ಹೇಗಿದೆ ಅಂತ. ಈ ರೀತಿ ಇರಬೇಕು ಫುಲ್ ಎಲ್ಲ ಒಳಗಡೆ ಎಲ್ಲ ನೀಟಾಗಿ ಎಲ್ಲ ಕವರ್ ಮಾಡ್ಕೊಳ್ಳಿ. ನೋಡಿ ಕೆಂಪಿಗೆ ಹೇಗಿದೆ ಅಂತ. ಈ ರೀತಿ ಬರಬೇಕು ಫೈನಲಲ್ಲಿ. ಮಿನಿಮಮ್ 2 ಅವರ್ಸ್ ಬಿಡಬೇಕು. ಫುಲ್ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅದಕ್ಕೆ. ಈ ತಂದೂರಿ ಇದು ಔಟ್ಸೈಡ್ ಮಾಡ್ತಾ ಇರೋದು, ಅದಕ್ಕೆ ಈ ರೀತಿ ಬೆಂಕಿ ಹಾಕಿದ್ದೀರಿ. ನೋಡಿ ಸೈಡ್ ಎಲ್ಲ ಚೆನ್ನಾಗಿದೆ ಪ್ಲೇಸು ನೇಚರಲ್ಲಿ. ಫುಲ್ ಡ್ರೈ ಆದಮೇಲೆ ಎಲ್ಲ ಎತ್ಕೊಂಡು ಈ ರೀತಿ ಒಂದು ಕೋಲನ್ನು ರೆಡಿ ಮಾಡಿಕೊಂಡು ಕೋಲ್ಗೆಲ್ಲ ಅಟ್ಯಾಚ್ ಮಾಡಿ ನೋಡಿ ಹೇಗೆ ಸುಡ್ತಾ ಇದ್ದೀನಿ ಅಂತ. ಈ ರೀತಿ ಸುಡಬೇಕು ನೀವು. ವಿಡಿಯೋ ನೋಡಿ ಗೊತ್ತಾಗುತ್ತೆ.
ವಿಡಿಯೋನಲ್ಲಿ ಸ್ಕಿಪ್ ಮಾಡಬೇಡಿ, ಅರ್ಥ ಆಗಲ್ಲ. ಫುಲ್ ನೋಡಿ.
Pixel streams, dancing shadows under glowing.
ನೋಡ್ತಾ ಇದ್ದೀರಾ ಹೇಗಿದೆ ಅಂತ? ಸೇಮ್ ರೆಸ್ಟೋರೆಂಟ್ ಸ್ಟೈಲ್ ಇದೆ ಇದು.
Let the rhythm take control. Feel the beat, ignite
finally ಈ ರೀತಿ ಆಗಬೇಕು. ಫುಲ್ ರೋಸ್ಟ್ ಮಾಡಿ, ಇಲ್ಲಾಂದರೆ ಒಳಗಡೆ ಎಲ್ಲ ಹಾಗೆ ಇರುತ್ತೆ.
Paint the air. Hold the moment.
ನೋಡಿ, ಫೈನಲಿ tandoori chicken ರೆಡಿಯಾಗಿದೆ. ಬನ್ನಿ, ಟೇಸ್ಟ್ ಮಾಡೋಣ, ನೋಡೋಣ ಹೇಗಿದೆ ಅಂತ. ಅದಕ್ಕೊಂದು ಲೆಮನ್, ಅರ್ಧ ನಿಂಬೆಹಣ್ಣು ಫುಲ್ ಇದು ಮಾಡಿ, ಅದಕ್ಕೆ ರಸ ಎಲ್ಲ ಬರಬೇಕು. ರೆಸ್ಟೋರೆಂಟಲ್ಲಿ, ಹೋಟೆಲಲ್ಲಿ ಏನಿಲ್ಲ ಅಂದ್ರೂ 500 ಚಾರ್ಜ್ ಮಾಡ್ತಾರೆ. ಮನೆಯಲ್ಲೇ ಬೇಕಾದರೆ ನಾವೇ ಮಾಡ್ಕೊಬೋದು. 300 ರುಪೀಸ್ ಇದ್ದರೆ ಸಾಕು. ಟೇಸ್ಟ್ ಎಲ್ಲ same as it is restaurant style ಆಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫಾಲೋ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗೋಣ.